ಪಾಕಿಸ್ತಾನದಲ್ಲಿ ಸಿಮೆಂಟ್ ಚೀಲದ ಬೆಲೆ ಎಷ್ಟು ಗೊತ್ತಾ ನಿಮಗೆ? ನಿಮಗೆಲ್ಲ ತಿಳಿಯುವಂತೆ ಇಂದಿನ ದಿನಮಾನಗಳಲ್ಲಿ ಪ್ರತಿಯೊಬ್ಬರೂ ಸ್ವಂತ ಮನೆ ಹೊಂದುವ ಕನಸು ಕಾಣುತ್ತಿದ್ದರೆ ಆ ಮನೆ ಮಾಡುವುದು ಸುಲಭವಲ್ಲ. ಏಕೆಂದರೆ ಇಂದಿನ ದಿನಗಳಲ್ಲಿ ಪ್ರತಿಯೊಬ್ಬರು ತಮ್ಮ ಸ್ವಂತ ಮನೆ ಕಟ್ಟಲು ಸಾಲವನ್ನು ತೆಗೆದುಕೊಳ್ಳಬೇಕು ಎನ್ನುವುದೇ ನಿಮಗೆ ಗೊತ್ತು. ಮನೆ ಕಟ್ಟಲು ಸಿಮೆಂಟು, ಬಂಡೆ, ಜಲ್ಲಿಕಲ್ಲು ಮುಂತಾದ ಹಲವು ಸಾಮಗ್ರಿಗಳು ಬೇಕಾಗುತ್ತದೆ ಎಂಬುದು ನಿಮಗೆಲ್ಲ ಗೊತ್ತೇ ಇದೆ. ಹಾಗೆ ಸಿಮೆಂಟ್ ಬಹಳ ಮುಖ್ಯವಾಗಿದೆ. ಆದರೆ ಅಂತಹ ವಸ್ತುಗಳು ಬೆಲೆ ಹೆಚ್ಚಿದಿಂದ ಮನೆ ನಿರ್ಮಾಣವಾಗುತ್ತದೆ. ನಾವು ಸಿಮೆಂಟ್ ಬೆಲೆಗೆ ಮಾತನಾಡಿದರೆ ಭಾರತದಲ್ಲಿ ಸಿಮೆಂಟ್ ಚೀಲದ ಬೆಲೆ ಎರಡುನೂರ ಎಪ್ಪತ್ತರಿಂದ ನಾಲ್ಕುನೂರ ಐವತ್ತು ರೂಪಾಯಿ ನಡುವೆ ಕಂಡುಬರುತ್ತದೆ. ಇದೇ ಭಾರತದ ಸಿಮೆಂಟ್ ಚೀಲದ ಕಥೆಯಾದರೆ, ನಾವು ಇಂದು ಈ ವಿಡಿಯೋದಲ್ಲಿ ಮಾತನಾಡುವ ಹೊರಟಿರುವ ನಮ್ಮ ನೆರೆಯ ರಾಷ್ಟ್ರವಾದಂಥ ಪಾಕಿಸ್ತಾನದ ಸಿಮೆಂಟ್ ಚೀಲ ಎಷ್ಟು ವಿಭಿನ್ನವಾಗಿ ಎಂಬುದು ಕುರಿತು. ಅಲ್ಲಿ ಸಿಮೆಂಟ್ ಚೀಲದ ಬೆಲೆ ಎಷ್ಟಿದೆ ಎಂದು ಕೇಳಿದರೆ ನೀವು ಆಶ್ಚರ್ಯವಾಗುವ ಸಂಶಯವೇ ಇಲ್ಲ. ಹಾಗೆ ಪಾಕಿಸ್ತಾನದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ನಾವು ನಿಮಗೆ ಹೇಳಬೇಕಾಗಿಲ್ಲ. ಅಗತ್ಯ ವಸ್ತುಗಳು ಬೆಲೆಗಳು ಗಗನಕ್ಕೇರಿವೆ ಎಂದು ನಮಗೆ ತಿಳಿದಿದೆ. ಸಿಮೆಂಟ್ ಇದಕ್ಕೆ ಹೊರತಾಗಿಲ್ಲ. ಏಕೆಂದರೆ ಪಾಕಿಸ್ತಾನದಲ್ಲಿ ಪ್ರತಿ ಸಿಮೆಂಟ್ ಚೀಲದ ಬೆಲೆ ಹದಿನಾಲ್ಕುನೂರ ಐವತ್ತು ರೂಪಾಯಿ ಪಾಕಿಸ್ತಾನಿ ರೂಪಾಯಿ ಎಂದು ತಿಳಿದಿದೆ. ಹಾಗೆ ಪಾಕಿಸ್ತಾನದಲ್ಲಿ ಇಲ್ಲಿನ ಮನೆ ಕಟ್ಟುವುದು ಎಷ್ಟು ದುಬಾರಿ ಎಂಬುದು ಅರ್ಥವಾಗುತ್ತದೆ. ಭಾರತದ ಕರೆನ್ಸಿಗೆ ಹೋಲಿಸಿದರೆ ಪಾಕಿಸ್ತಾನ ಕರೆನ್ಸಿ ಕೂಡ ಸ್ವಲ್ಪ ಮಟ್ಟಿಗೆ ಕುಸಿದಿದೆ ಎಂದು ನಾವು ಈ ವಿಡಿಯೋದಲ್ಲಿ ನೋಡಬಹುದು. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.